ಆಗಿತ್ತು, ಅದು ತಪ್ಪಾಗಿದ್ರೆ ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ತೀವಿ ಅನ್ನೋ ರೀತಿಯಲ್ಲಿ ಕೂಡ ಹೇಳಲಾಗಿತ್ತು.
ಓಕೆ,
ಏನು
ಇಲ್ಲ, ನಾವು ತಿಳಿಸಿರುವಂಥ ವಿಚಾರ ಸತ್ಯಾಂಶದಿಂದ ಕೂಡಿದೆ. ಆ ವಿಚಾರವಾಗಿ SPಗೆ ನಾವು ಕೊಡಬೇಕಾಗಿದ್ದಂಥ ಇನ್ಫಾರ್ಮೇಷನ್ ತಲುಪಿಸೋದಕ್ಕೋಸ್ಕರ ಬಂದಿರೋವಂಥದ್ದು. ಬಟ್ ಆದರೆ ಅವರು ಇವತ್ತು ಅನ್ಅವೈಲೇಬಲ್ ಆಗಿದ್ದಾರೆ ಅನ್ನೋದು ವಿಚಾರ ಇವಾಗ ಒಳಗಡೆ ತಿಳಿತು. ನಾವು ಅವ್ರನ್ನೇ ಕಂಡಬೇಕು. ಇದ್ರ ಮೇಲೆ ನಾವು ಯಾವುದೇ ರೀತಿ ಕಮೆಂಟ್ ಮಾಡೋದಕ್ಕಾಗಲ್ಲ.
ಅಲ್ಲ, ಯಾರನ್ನೊಬ್ರನ್ನ ಕರ್ಕೊಂಡು ಬರ್ತೀವಿ ಮತ್ತೆ ಅವರಿಗೆ
ಪ್ರೊಟೆಕ್ಷನ್
ಸರೆಂಡರ್ ಮಾಡಿ
ಭದ್ರತೆ ಕೊಡಬೇಕು ಅಂತ ಹೇಳಿದ್ರಿ.
ಕೊಡಬೇಕು
ನಾವು SP ವಿಚಾರವಾಗಿ ನಾವು ಅವ್ರನ್ನ ಭೇಟಿ ಮಾಡಬೇಕಾಗಿದ್ದಿದ್ದು ಅದೇ ವಿಚಾರವಾಗಿ, ಬೇರೆ ಇನ್ಯಾವುದಕ್ಕೂ ಅಲ್ಲ.
ಸರ್. ಒಂದು ಪತ್ರ
ಇದ್ರ ಮೇಲೆ ನಾವು ಇನ್ನೇನು ಹೇಳೋದಕ್ಕಾಗೋದಿಲ್ಲ. ಆ ಪತ್ರ ನಮ್ಮ ಹೆಸರಿನಲ್ಲೇ ಇರೋವಂಥದ್ದು.
ಕೂಡ ವೈರಲ್ ಆಗಿತ್ತು ಅಂತ ಹೇಳಿದ್ರೆ ಆ ವ್ಯಕ್ತಿಯನ್ನು ಸರೆಂಡರ್ ಮಾಡಿಸ್ತೀವಿ ಅಂತೇಳಿ. ಸೊ ಇವತ್ತು ಸರೆಂಡರ್ ಮಾಡಿಸ್ತೀರಾ ಅಂತೇಳಿ.
ಓಕೆ, ನಾವು SP ಹತ್ರ ಮಾತಾಡಬೇಕಾಗಿರೋ ವಿಚಾರನ ಇವತ್ತು SPನ ನೋಡೋದಕ್ಕೋಸ್ಕರ ಬಂದಿರೋಂಥದ್ದು. ಅವ್ರು ಇಲ್ಲದಿರೋ ಕಾರಣ ನಾನು ನಿಮಗೆ ಅಲ್ಲಿ ಹೇಳ್ದಿರೋ ಅಂಥದ್ದನ್ನ ಇಲ್ಲೇನು ಹೇಳೋಕ್ಕಾಗಲ್ಲ.
ಸರ್. ಇನ್ ಕೇಸ್
ಹಾಗಾದ್ರೆ ಪತ್ರ ಸತ್ಯನ ಸುಳ್ಳ ಏನ್ ಹೇಳ್ತೀರಿ?
ಸಾರಿ, No comments.
sir ಈಗ
ಅಲ್ಲ, ಪತ್ರ ಸತ್ಯ ನಿಮ್ಮ ಹೆಸರಲ್ಲಿ ಬಂದಿರೋದಕ್ಕೆ ಪತ್ರ ಸತ್ಯನ?
ಪತ್ರ ಹೌದು, ಅದು ನಮ್ಮ ಪತ್ರನೇ.
ಹಾ.
ಸೊ ಆ ಪತ್ರ ಅಲ್ಲಿರೋ ವಿಚಾರ ಏನಿದೆ ಆ ವಿಚಾರವಾಗಿಯೇ SPನ ಭೇಟಿ ಮಾಡೋಕ್ಕೆ ಬಂದಿರೋವಂಥದ್ದು. ಅದು ಅಲ್ಲದೇ ನಾನು ಇನ್ಯಾವ ಕಮೆಂಟು ನಾನು ನಿಮಗೆ
ಸರ್
ಅಲ್ಲ, ಪತ್ರ ಹಾಗಾದ್ರೆ
ಮಾಡೋಕ್ಕಾಗೋದು.
ಪ್ರೊಟೆಕ್ಷನ್ ಕೊಟ್ಟರೆ ಕರ್ಕೊಂಡ್ಬರ್ತೀರಾ ಅಂತ ಹೇಳಿದಿರಿ Sir.
No comments, thank you.
ಈಗ SP ಸಿಕ್ಕಿಲ್ಲ ಇವತ್ತು, ಏನು ಮಾಡ್ತೀರಾ ಅಂತ ಮುಂದೆ
No, thank you, no comments.
ಅಲ್ಲ,
ಮುಂದೆ ಏನು ಮಾಡ್ತೀರಾ ಸರ್?
SP
ಮುಂದೆ ಏನು
ಫರ್ದರ್ ಏನ್
ಜೊತೆ ನಾವು ಕೋಆರ್ಡಿನೇಟ್ ಮಾಡ್ತಾಯಿದ್ದೀವಿ.
ಫರ್ದರ್ ASP ಜೊತೆ ಓಕೆ,
SP ಜೊತೆನೆ ನಾವು SP ಅವ್ರ ಜೊತೆನೇ ಮಾತಾಡೋ ಅಂಥದ್ದು, ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ತಾಯಿದ್ದೀವಿ. No comments.
thank you. ನಿಮ್ಮ ಹೆಸರು? ಓಜಸ್.
ಓಜೇಶ್ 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 ಓಜೇಶ್
ಅನ್ನು ಏ ಹಣ್ಣು
ಲೀಡ್ ಸಿಕ್ಕದು ಸರ್.
ಲೀಡ್.
ಸೊ ಒಂದಷ್ಟು ವಕೀಲರು ಕೂಡ ಬಂದಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಏನಕ್ಕೆ ಬಂದಿದ್ದಾರೆ?
ಆಗಿತ್ತು, ಅದು ತಪ್ಪಾಗಿದ್ದು ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ತೀವಿ ಅನ್ನೋ ರೀತಿಯಲ್ಲಿ ಕೂಡ ಹೇಳಲಾಗಿತ್ತು.
ಓಕೆ,
ಏನು ಹೇಳ್ತೀರಾ?
ಇಲ್ಲ, ನಾವು ತಿಳಿಸಿರುವಂಥ ವಿಚಾರ ಸತ್ಯಾಂಶದಿಂದ ಕೂಡಿದೆ. ಆ ವಿಚಾರವಾಗಿ ಎಸ್ಪಿಗೆ ನಾವು ಕೊಡಬೇಕಾಗಿದ್ದಂಥ ಇನ್ಫಾರ್ಮೇಷನ್ ತಲುಪಿಸೋದಕ್ಕೋಸ್ಕರ ಬಂದಿರೋವಂಥದ್ದು. ಬಟ್ ಆದರೆ ಅವರು ಇವತ್ತು ಅನ್ಅವೈಲೇಬಲ್ ಆಗಿದ್ದಾರೆ ಅನ್ನೋದು ವಿಚಾರ ಇವಾಗ ಒಳಗಡೆ ತಿಳಿತು. ನಾವು ಅವ್ರನ್ನೇ ಕಂಡಬೇಕು. ಇದ್ರ ಮೇಲೆ ನಾವು ಯಾವುದೇ ರೀತಿ ಕಮೆಂಟ್ ಮಾಡೋದಕ್ಕಾಗಲ್ಲ.
ಅಲ್ಲ, ಯಾರನ್ನೊಬ್ರನ್ನ ಕರ್ಕೊಂಡು ಬರ್ತೀವಿ ಮತ್ತೆ ಅವರಿಗೆ
ಪ್ರೊಟೆಕ್ಷನ್
ಸರೆಂಡರ್ ಮಾಡಿ
ಭದ್ರತೆ ಕೊಡಬೇಕು ಅಂತ ಹೇಳಿದ್ರಿ.
ಕೊಡಬೇಕು
ನಾವು SP ವಿಚಾರವಾಗಿ ನಾವು ಅವ್ರನ್ನ ಭೇಟಿ ಮಾಡಬೇಕಾಗಿದ್ದಿದ್ದು ಅದೇ ವಿಚಾರವಾಗಿ, ಬೇರೆ ಇನ್ಯಾವುದಕ್ಕೂ ಅಲ್ಲ.
ಸರ್. ಒಂದು ಪತ್ರ
ಇದ್ರ ಮೇಲೆ ನಾವು ಇನ್ನೇನು ಹೇಳೋದಕ್ಕಾಗೋದಿಲ್ಲ. ಆ ಪತ್ರ ನಮ್ಮ
ಒಂದು
ಕೂಡ ವೈರಲ್ ಆಗಿತ್ತು ಅಂತ ಹೇಳಿದ್ರೆ ಆ ವ್ಯಕ್ತಿಯನ್ನು ಸರೆಂಡರ್ ಮಾಡಿಸ್ತೀವಿ ಅಂತೇಳಿ.
ಹೆಸರಿನಲ್ಲೇ ಇರೋ ಅಂಥದ್ದು.
ಸೊ ಇವತ್ತು ಸರೆಂಡರ್ ಮಾಡಿಸ್ತೀರಾ ಅಂತೇಳಿ.
ಓಕೆ, ನಾವು SP ಹತ್ರ ಮಾತಾಡಬೇಕಾಗಿರೋ ವಿಚಾರನ ಇವತ್ತು SPನ ನೋಡೋದಕ್ಕೋಸ್ಕರ ಬಂದಿರೋಂಥದ್ದು. ಅವ್ರು ಇಲ್ಲದಿರೋ ಕಾರಣ ನಾನು ನಿಮಗೆ ಅಲ್ಲಿ ಹೇಳ್ದಿರೋ ಅಂಥದ್ದನ್ನ ಇಲ್ಲೇನು ಹೇಳೋಕ್ಕಾಗಲ್ಲ.
ಸರ್. ಇನ್ ಕೇಸ್
ಹಾಗಾದ್ರೆ ಪತ್ರ ಸತ್ಯನ ಸುಳ್ಳ ಏನ್ ಹೇಳ್ತೀರಿ?
ಸಾರಿ, No comments.
sir, ಈಗ
ಅಲ್ಲ, ಪತ್ರ ಸತ್ಯ ನಿಮ್ಮ ಹೆಸರಲ್ಲಿ ಬಂದಿರೋದಕ್ಕೆ ಪತ್ರ ಸತ್ಯನ?
ಪತ್ರ ಹೌದು, ಅದು ನಮ್ಮ ಪತ್ರನೇ.
ಹಾ.
ಸೊ ಆ ಪತ್ರ ಅಲ್ಲಿರೋ ವಿಚಾರ ಏನಿದೆ ಆ ವಿಚಾರವಾಗಿಯೇ SPನ ಭೇಟಿ ಮಾಡೋಕ್ಕೆ ಬಂದಿರೋವಂಥದ್ದು. ಅದು ಅಲ್ಲದೇ ನಾನು ಇನ್ಯಾವ ಕಮೆಂಟು ನಾನು ನಿಮಗೆ
ಸರ್
ಅಲ್ಲ, ಪತ್ರ ಹಾಗಾದ್ರೆ
ಮಾಡೋಕ್ಕಾಗೋದಿಲ್ಲ.
ಪ್ರೊಟೆಕ್ಷನ್ ಕೊಟ್ಟರೆ ಕರ್ಕೊಂಡ್ಬರ್ತೀರಾ ಅಂತ ಹೇಳಿದ್ರಿ Sir.
No comments, thank you.
ಈಗ SP ಸಿಕ್ಕಿಲ್ಲ ಇವತ್ತು, ಏನು ಮಾಡ್ತೀರಾ ಅಂತ ಮುಂದೆ
No, thank you, no comments.
ಅಲ್ಲ,
ಮುಂದೆ ಏನು ಮಾಡ್ತೀರಾ ಸರ್?
SP ಜೊತೆ
further ಏನ್ ಮಾಡ್ತೀರಿ?
ಮುಂದೆ ಏನು ಫರ್ದರ್ ASP ಜೊತೆ ಓಕೆ,
ನಾವು ಕೋಆರ್ಡಿನೇಟ್ ಮಾಡ್ತಾಯಿದ್ದೀವಿ. SP ಜೊತೆನೆ ನಾವು SP ಅವ್ರ ಜೊತೆನೇ ಮಾತಾಡೋ ಅಂಥದ್ದು, ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ತಾಯಿದ್ದೀವಿ. No comments.
thank you. ನಿಮ್ಮ ಹೆಸರು?
ಓಜೇಶ್ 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 ಲೀಡ್ ಸಿಕ್ಕದು ಸರ್.
ಓಜೇಶ್.
ಲೀಡ್.